ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ ಅನ್ನ payasa ಮಾಡೋಣ. ತುಂಬ ಟೇಸ್ಟಿಯಾಗಿರುತ್ತೆ, ಸುಲಭವಾಗಿರುತ್ತೆ ಅಂಥ payasa ನಾನು ತೊಗೊಂಬಂದಿದ್ದೀನಿ. ಸೊ ತಡ ಯಾಕೆ, welcome back to Sushanthi vlogs Kannada. First stove on ಮಾಡಿ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ಒಂದು 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ಗೋಡಂಬಿ ಹಾಕಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ಗಂಟ ಹುರ್ಕೊಳ್ಳೋಣ. ನಿಮ್ಗೆ ಒಣ ದ್ರಾಕ್ಷಿ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ನಮ್ಮನೇಲಿ ಯಾರು ಇಷ್ಟಪಡಲ್ಲ, ನಾನು ಹಾಕಿಲ್ಲ. ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ತೆಗೆದ್ಬಿಟ್ಟು ಸೇಮ್ ಪ್ಯಾನಲ್ಲಿ ಅರ್ಧ ಲೀಟ್ರ್ ಹಾಲು ಹಾಕಿ, ಅರ್ಧ ಲೀಟ್ರ್ ಹಾಲು ಗಟ್ಟಿಯಾಗಿರಬೇಕು, ಓಕೆನಾ? ಹಾಲು ನಮಗೆ ಚೆನ್ನಾಗಿ ಕುದಿಬೇಕು. ಇದು ಕುದಿಯೋ ಒಳಗಡೆ ನಾವು ಏಲಕ್ಕಿನ ಕುಟ್ಕೊಳ್ಳೋಣ. ಒಳಕಲ್ಲಲ್ಲಿ ಒಂದು 3 ಏಲಕ್ಕಿ, 1 ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿ, ಏಲಕ್ಕಲ್ಲಿ ಸಕ್ಕರೆ ಹಾಕಿ ಯಾಕೆ ಕುಟ್ಟಬೇಕಂದ್ರೆ ಬೇಗ ಪೌಡರ್ ಆಗಿಬಿಡತ್ತೆ, ಓಕೆನಾ? ಇಲ್ಲಿ ಹಾಲು ನೋಡಿ ಚೆನ್ನಾಗಿ ಕುದೀತಾ ಇದೆಯಲ್ಲ, ಈ ಟೈಮಲ್ಲಿ ನಾವು ಒಂದು ತೇಜ್ಪತ್ರೆ, ಒಂದು 2ರಿಂದ 3 ಲವಂಗ ಹಾಕ್ಬಿಟ್ರೆ payasa ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ಇದರಲ್ಲಿ ನಾನು ಅನ್ನ ಮಾಡ್ತೀವಲ್ಲ, ಆ ರೈಸ್ ಕಾಫಿ ಟೀ ಕುಡಿತೀವಲ್ಲ, ಅದರಲ್ಲಿ ಮುಕ್ಕಾಲು ಲೋಟ ತಗೊಂಡಿದ್ದೀನಿ. ಒಂದ್ಸಲ ವಾಶ್ ಮಾಡಿದ್ಮೇಲೆ ಹಾಲು ಕುದೀತಾ ಇರುತ್ತಲ್ಲ, ಆ ಟೈಮಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅನ್ನ ಇಲ್ಲಿ 80% ಬೆಂದರೆ ಸಾಕು, ಜಾಸ್ತಿ 100% ಬೇಯಬಾರ್ದು, 80% ಬೆಂದರೆ ಸಾಕು. ನಿಮಗೆ ಡೌಟ್ ಇದ್ದರೆ ಈ ಥರ ಒಂದು ಅನ್ನ ಇಟ್ಕೊಂಡು ಕೈಯಲ್ಲಿ ಸ್ಮ್ಯಾಶ್ ಮಾಡಿದರೆ ನೋಡಿ, ನೋಡ್ತಾ ಇದ್ರಲ್ಲ, ಈ ಥರ ಆಗಿದೆ ಅಂದರೆ ರೆಡಿಯಾಗಿದೆ ಅಂತ. ಈ ಟೈಮಲ್ಲಿ ನಾವು ಸಕ್ಕರೆ, ನಾನು ಇಲ್ಲಿ ಮುಕ್ಕಾಲು ಲೋಟ ಅಕ್ಕಿಗೆ 1¼ ಲೋಟ ಸಕ್ಕರೆ ತಗೋತಾ ಇದ್ದೀನಿ. ನೀವು ಈ ಪ್ಲೇಸಲ್ಲಿ ಬೆಲ್ಲನಾದರೂ ಹಾಕ್ಬೋದು, ಬೆಲ್ಲ ಆದರೆ ಕರಗಿಸ್ಬಿಟ್ಟು ಸೋಸೆ ಹಾಕಿ, ಹೆಲ್ತ್ ಪರವಾಗಿ ಬೆಲ್ಲ ತುಂಬ ಒಳ್ಳೆಯದು. ಇದಾದ ನಂತರ ಏಲಕ್ಕಿ ಫ್ಲೇವರ್ ಬೇಕಲ್ವ, ಒಂದು ಅರ್ಧ ಟೇಬಲ್ ಸ್ಪೂನ್ ಪೌಡರ್ ಏಲಕ್ಕಿ ಪೌಡರ್ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿದ್ಮೇಲೆ ನಾವು ಫಸ್ಟಲ್ಲೇ ಫ್ರೈ ಮಾಡಿದ್ವಲ್ಲ ಗೋಡಂಬಿ ಹಾಕ್ಕೊಳ್ಳಿ. ಗೋಡಂಬಿ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿದ್ಮೇಲೆ ಇದರಲ್ಲಿ ನಾನು ಒಂದು ಸೀಕ್ರೆಟ್ ಪದಾರ್ಥ ಹಾಕ್ತಾಯಿದ್ದೀನಿ. ಏನಂದರೆ ಮಿಲ್ಕ್ ಮೇಡ್. ಮಿಲ್ಕ್ ಮೇಡ್ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಹಾಕಿಬಿಟ್ರೆ payasa ನಮಗೆ ಥಿಕ್ನೆಸ್ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಆಮೇಲೆ ತಿಂದಾಗ ಆ ಫ್ಲೇವರ್ ತುಂಬ ಟೇಸ್ಟಿಯಾಗಿರುತ್ತೆ. ಈ ಬರೋ ವರಮಹಾಲಕ್ಷ್ಮಿಗೆ ಈ ಥರ ಅಕ್ಕಿ payasa ಮಾಡಿ ಆ ದೇವ್ರಿಗೆ ಇಡ್ತೀರಾ ಅನ್ಕೋತಾ ಇದ್ದೀನಿ. ಅಮ್ಮನವ್ರಿಗೆ ಅನ್ನ payasa ಅಂದರೆ ತುಂಬ ಇಷ್ಟ. ನೀವು ಈ ಥರ ಮಾಡಿ ಸಿಂಪಲ್ ಮೆಥಡಲ್ಲಿ ಮಾಡಿ ಇಡಿ. ಒಂದು ಸರ್ವಿಂಗ್ ಬೌಲಲ್ಲಿ ತಗೊಂಡು ದೇವ್ರ ಮುಂದೆ ಇಟ್ಟು ಫ್ಯಾಮಿಲಿ ಫುಲ್ಲು ತಿನ್ನಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. Okay, ಎಲ್ಲರಿಗೂ ಬಾಯ್.